Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುದ್ದೇಬಿಹಾಳ ಪಟ್ಟಣದ ಹಳೆಯ ತರಕಾರಿ ಮಾರುಕಟ್ಟೆಯಲ್ಲಿರುವ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ಸಂಜೀವಿನಿ ಯುವಕ ಸಂಘದ ವತಿಯಿಂದ ಮಂತ್ರಾಲಯದ ಪಾದಯಾತ್ರೆಗಳಿಗೆ ಪ್ರಸಾದ ಸೇವೆ ಕಲ್ಪಿಸಲಾಗಿತ್ತು. ಈ ವೇಳೆ ಸಂಘದ ಪ್ರಮುಖರಾದ ರಾಜೇಂದ್ರಗೌಡ ರಾಯಗೊಂಡ್, ಪಿಡಿಒ ಮುತ್ತುಗಣಾಚಾರಿ, ಶರಣು ಪಡದಾಳಿ ಮತ್ತು ಹರೀಶ್ ಬೇವೂರ್ ಮತ್ತಿತರರು ಮಾತನಾಡಿ, ಕಳೆದ 30 ವರ್ಷದಿಂದ ಮಂತ್ರಾಲಯಕ್ಕೆ ತೆರಳುವ ಪಾದಯಾತ್ರಿಗಳಿಗೆ ಕುಶಲೋಪರಿ ವಿಚಾರಿಸಿ ರಾತ್ರಿಯ ಊಟ ಹಾಗೂ ಬೆಳಗ್ಗೆ ಉಪಹಾರ ಸೇವೆ ಕಲ್ಪಿಸುವ ಸೇವಾ ಕಾರ್ಯವನ್ನು ಸಂಜೀವಿನಿ ಯುವಕ ಸಂಘ ಮಾಡುತ್ತಾ ಬಂದಿದೆ. ನಮ್ಮೆಲ್ಲರ ಸ್ನೇಹಿತ ದಿವಂಗತ ಶರಣು ಬೂದಿಹಾಳ್ಮಠ ಅವರ ಮಾರ್ಗದರ್ಶನದಂತೆ ಈ ಸೇವೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಕಾಯ ವಾಚ ಮನಸ ತೊಡಗಿಕೊಳ್ಳುತ್ತೇವೆ ಎಂದರು. ರಾತ್ರಿಯ ಊಟಕ್ಕೆ ಚಪಾತಿ, ಎರಡು ತರಹದ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಮೋತಿಚೂರು ಸಿಹಿ, ಅನ್ನ ಸಾಂಬಾರು ಒಳಗೊಂಡ ವಿಶೇಷ ಭೋಜನ ಮತ್ತು ಬೆಳಗ್ಗೆ ಇಡ್ಲಿ ಮಸಾಲಾ ರೈಸ್ ಮಾಡಲಾಗಿತ್ತು. ವಿಶೇಷ ಎಂದರೆ ಸೇವೆ ನೀಡುವ ಯಾರೊಬ್ಬರೂ ಯಾವುದೇ ಹಣ ಪಡೆದುಕೊಳ್ಳಲ್ಲ. ಸೇವೆಯಲ್ಲಿ ರಮೇಶ್ ಕೆಂದೂಳಿ, ಶಿವು ಬಿಜಾಪುರ್, ಅಶೋಕ್ ವನಹಳ್ಳಿ, ಶೇಖರ್ ಪತ್ತಾರ್, ಮಹಾಂತೇಶ್ ಮಡಿವಾಳ, ಸಂತು ಬಾವೂರ್, ರಾಜು ಬಳ್ಳೊಳ್ಳಿ, ರಾಜು ಹೊಳಿ, ಮಹಾಂತೇಶ್ ಬೂದಿಯಾಳಮಠ ಸೇರಿದಂತೆ ಅನೇಕರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಾವು ಇಲ್ಲಿ ಸಂಜೀವಿನಿ ಯುವಕ ಸಂಘ ಬಳಗದಿಂದ ಈ 30 ವರ್ಷದಿಂದ ಜಮಖಂಡಿಯಿಂದ ಪಾದಯಾತ್ರೆ ಮಾಡುವವರಿಗೆ ಇಲ್ಲಿ ಮೊದಲ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಿದ್ರು. ಮೊದಲು ನಮ್ಮ ಹಿರಿಯರಾದ ಶರಣು ಬೂದಿಮಠವರು ಹಾಗೂ ಅವ್ರ ಕಂಪ್ನಿ ಇತ್ತು. ಅದು ಬರ್ಬರ್ತಾ ಎಲ್ಲರೂ ಹುಡುಗರು ಕೂಡಿ ಕನಿಷ್ಠ ನಾವು 100ರಿಂದ 150 ಜನರಿಲ್ಲಿ ಕೂಡಿ ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗುವಂಥ, ಜಮಖಂಡಿಯಿಂದ ಹೋಗುವಂಥ ಪಾದಯಾತ್ರಿಕರಿಗೆ, ಭಕ್ತಾದಿಗಳಿಗೆ ಇಲ್ಲಿ ಪ್ರತಿ ವರ್ಷ ಸಂಕ್ರಮಣಕ್ಕೆ ಅಲ್ಲಿ ಹೋಗ್ತಾರೆ ಅವರು. 8ನೇ ತಾರೀಕಿಗೆ ನಮ್ಮ ಮುದ್ದೇಬಿಹಾಳ ವಸ್ತಿ ಬರ್ತಾರೆ. ಮೊದಲ ಹನುಮಾನ್ ದೇವಸ್ಥಾನದೊಳಗೆ ಹಾಗೂ ರಾಘವೇಂದ್ರ ದೇವಸ್ಥಾನದೊಳಗೆ ಮಾಡ್ತಿದ್ವಿ. ಈಗ ಸುಮಾರು 10 ವರ್ಷಗಳಿಂದ ನಾವು ಖಾಸ್ಗತೇಶ್ವರ ಮಠದೊಳಗೆ ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಅವ್ರು ಇವತ್ತು ಇಲ್ಲಿ ಉಳ್ಕೊಂಡು ನಾಳೆ 9ನೇ ತಾರೀಕಿಗೆ ಮರುದಿವಸ ಅವರಿಗೆ ನಾಷ್ಟಾದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಭಕ್ತಾದಿಗಳಿಗೆ ನಾವು ಮುಂದೆ ಪಾದಯಾತ್ರಿಕರಿಗೆ ಅವರಿಗೆ ಮುಂದೆ ಕಳಿಸ್ತೀವಿ. ಇದು 30 ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದೆ ನಮ್ಮ ಸಂಜೀವಿನಿ ಯುವಕ ಸಂಘದಿಂದ. ಎಲ್ಲ ನಮ್ಮ ಸಂಜೀವಿನಿ ಯುವಕ ಸಂಘದ ಬಳಗದವರು ಈ ಪಾದಯಾತ್ರಿಕರಿಗೆ ಒಂದಿಲ್ಲ ಒಂದು ಸಹಾಯ ಮಾಡಿ ಪ್ರತಿ ವರ್ಷನೂ ಇದೇ ರೀತಿಯಾಗಿ ಸಕ್ಸಸ್ ಆಗುವಾಗೆ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ನಮ್ಮ ಧನ್ಯವಾದಗಳು ಇರ್ತದೆ. ಮತ್ತು ಪಾದಯಾತ್ರಿಕರು ಭಾಳ ಸಂತೋಷದಿಂದ ನಮ್ಮನ್ನ ಇಲ್ಲಿ ಬಂದು ಅವರು ನಮ್ಮನ್ನು ಹರಿಸಿ ಹೋಗ್ತಾರೆ. ಅದಕ್ಕೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಪ್ರತಿ ವರ್ಷದಂತೆ ಸುಮಾರು 30 ವರ್ಷದಿಂದ ಜಮಖಂಡಿಯಿಂದ ಬರುವಂಥ ಪಾದಯಾತ್ರಿಕರಿಗೆ ಮುದ್ದೇಬಿಹಾಳ ನಗರದ ಎಲ್ಲ ಸಂಜೀವಿನಿ ಯುವಕ ಸಂಘದ ಪದಾಧಿಕಾರಿಗಳು, ಮುದ್ದೇಬಿಹಾಳ ನಗರದ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳು ಸೇರಿಕೊಂಡು ಈ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ಪ್ರಸಾದ ವ್ಯವಸ್ಥೆ ನೇತೃತ್ವವನ್ನು ದಿವಂಗತ ಆತ್ಮೀಯ ಸ್ನೇಹಿತನಾಥ ಶರಣು ಭುಜಾಮಠ ಅವರು ನಡೆಸ್ಕೊಂಡು ಬರ್ತಿದ್ರು. ಅವರ ಅನುಪಸ್ಥಿತಿಯಲ್ಲಿ ಅವರದೇ ಆದಂಥ ಒಂದು ನಮ್ಮ ಗೆಳೆಯರ ಬಳಗ, ಶರಣು ಪಡದಾಳಿ ಇರ್ಬೋದು, ಸಂತೋಷ್ ಇರ್ಬೋದು, ಮಾಂತ ಮಡಿವಾಳರ್ ಇರ್ಬೋದು, ರಾಜು ಬಳೋಳಿ, ಅಶೋಕ್ ಚಿನ್ವಾರ, ಕಡಿ ವೀರೇಶ್ ನಗರದ ಕಾರ್ಯಕರ್ತರು ಹೆಚ್ಚು, ಹಾಗೂ ಪುರಸಭೆ ಸದಸ್ಯ ನಮ್ಮ ಅಶೋಕ್ ಹೊನಳ್ಳಿ ಅವರು. ಈ ಪ್ರತಿ ವರ್ಷ ಯಾರು ಬಿಟ್ಟರು ಕೂಡ ಆ ಟೈಮ್ಗೆ 8ನೇ ತಾರೀಕಿಗೆ ನೆನಪು ಮಾಡಿ ಎಲ್ಲ ಕಡೆಯಿಂದ ಏನೇನು ಸಂಗ್ರಹ ಮಾಡ್ಕೊಂಡು ಮಾಡಿ ಅವತ್ತ ಬಂದಂಥ ಮಂತ್ರಾಲಯ ಪಾದಯಾತ್ರಿಕರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತು 4 ದಿನಗಳ ಕಾಲ ಪಾದಯಾತ್ರೆಯನ್ನು ಮುದ್ದೇಬಿಹಾಳದಿಂದ 100-150 ಜನ 30 ವರ್ಷದಿಂದ ತಪ್ಪದೇ ಮಂತ್ರಾಲಯಕ್ಕೆ 100-150 ಜನ ಪಾದಯಾತ್ರೆಯನ್ನು ಮಾಡ್ತಾರೆ. ಅವರಿಗೆ 4 ದಿನ ಕೂಡ ಬೆಳಗಿನ ಉಪಹಾರದ ವ್ಯವಸ್ಥೆ ಬಿಜಾಪುರ ಶಿವಾಜೀವನ್ ಟೀಮು ಹಾಗೂ ಮಧ್ಯಾಹ್ನ ಮತ್ತು ಸಾಯಂಕಾಲ ಊಟದ ವ್ಯವಸ್ಥೆ ಸಲುವಾಗಿ ಈ ಟೀಮು 4 ದಿನ ಅವರ ಮನೆ ಕೆಲಸವನ್ನು ಬಿಟ್ಟು ಸೇವೆಯನ್ನು ಮಾಡಲಿಕ್ಕೆ ಮಂತ್ರಾಲಯತನೂ ಅವರು ನಮ್ಮ ಜೊತೆ ಇರ್ತಾರೆ. ಈ ಸೇವೆ ನಿರಂತರವಾಗಿ ನಡೀತಾ ಇದೆ. ಈ ಸೇವೆಯಲ್ಲಿ ಗುರು ರಾಘವೇಂದ್ರ ಅವರು, ಮಹಾಸ್ವಾಮಿಗಳು ಈ ಪಾದಯಾತ್ರಿಕರಿಗೂ ಕೂಡ ಈ ಸೇವೆ ಸಲ್ಲಿಸಿದವರು ಕೂಡ ಅವರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ, ಸಂಪತ್ತನ್ನು ಕೊಟ್ಟು ಆ ರಾಘವೇಂದ್ರ ಕಾಪಾಡಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ರಾಘವೇಂದ್ರ ನಮಃ. ಪ್ರತಿ ವರ್ಷದಂತೂ ಕನಿಷ್ಠ ಒಂದು 30 ವರ್ಷ ಆಯ್ತು ಈಗ ಜಮಖಂಡಿ ಪಾದಯಾತ್ರೆ ಬರ್ತಾ ಇರೋದು. ಅವ್ರಿಗೆ ಪ್ರಸಾದ ವ್ಯವಸ್ಥೆ ಎಲ್ಲರೂ ನಮ್ಮ ಸಂಜೀವಿನಿ ಬಳಗಕ್ಕೊಂದು ಎಲ್ಲ ನಮ್ಮ ಯುವಕರು, ನಮ್ಮ ಗೆಳೆಯರು ಕೂಡ ಮಾಡ್ತಾ ಇದೀವಿ. ಹಾಗೂ ಈಗ ಅಕ್ಕಿ ಆಲೂರು ಮತ್ತು ಕುಮಟಾಲಿಂದ ಅವರು ಒಂದು 20-30 ಜನ ಬಂದಾರೆ. ಅವ್ರಿಗೆಲ್ಲ ಒಟ್ಟು ಎಲ್ಲರಿಗೂ ಪ್ರಸಾದ ಮಾಡಿಸ್ತಿದ್ವಿ. ಈ ಪ್ರಸಾದ ವ್ಯವಸ್ಥೆ ನಮ್ಮ ಶರಣು ಮುತ್ಯಾರು ಬುದ್ಧಮಣ ಶರಣು ಅಂತ ಇದ್ರು, ಅವ್ರಲಿಂತ್ರ ಕಂಟಿನ್ಯೂ ನಮ್ಗೆ ಹಾಕೋದು ಬಂದ್ರು. ಅವ್ರು ಫಸ್ಟ್ ಅವರೇ ಮಾಡ್ತಾ ಇದ್ರಲ್ಲ, ಅವ್ರಲಿಂತ ನಾವೆಲ್ಲ ಮಾಡ್ಕೋತ ಬಂದೀವಿ. ಹಾಗೂ ಮತ್ತೀಗ ಈಗ ಇವತ್ತಿನ ಪ್ರಸಾದ ಗಣೇಶ ಮುತ್ತು ಪಿಡಿಯವರು ಅವರು ಇವತ್ತು ಪ್ರಸಾದ ಇಟ್ಕೊಂಡಿದ್ದಾರೆ. ಮತ್ತೆ 4 ದಿನ ಮುಂಚೆ ಮತ್ತೆ ಎಲ್ಲ ಭಕ್ತಾದಿಗಳು ಎಲ್ಲ ಕೊಡ್ತಾರೆ. ಎಲ್ಲ ಭಕ್ತ ಅವ್ರ ಇವ್ರು ಅನ್ನೋದು ಎಲ್ಲರೂ ಅಮೌಂಟ್ ಕೊಡ್ತಾ ಇದ್ದಾರೆ, ರೇಷನ್ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಅದು 4 ದಿನ ಕಂಟಿನ್ಯೂ ಅಲ್ಲಿ ನಾವು ಮಾಡ್ಕೊಂಬಂದು ರಾಘವೇಂದ್ರಗೆ ನಾವೆಲ್ಲರೂ ಪಾತ್ರ ಅಂತ ಇಷ್ಟ ಬಯಸ್ತೀವಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ, ಮುದ್ದೇಬಿಹಾಳದಿಂದ ಸುಮಾರು 30 ವರ್ಷದಿಂದ ನಡ್ಕೊತ ಬಂದಂತ ಈ ಗುರು, ನಮ್ಮ ಗುರುಗಳು ಹೇಳಿದಂಗೆ ಸಂಜೀವಿನಿ ಸಂಘದಿಂದ ಮತ್ತು ನಮ್ಮ ಶರಣು ಮುತ್ಯಾರು ಶರಣು ಭುಜಮಠ ಅವರು ಪ್ರತಿ ವರ್ಷ ನಡ್ಕೋತ ಬರ್ತಾ ಇದ್ರು. ಈಗ ಕೆಲವು ಇದರಿಂದ 3-4 ವರ್ಷದಿಂದ ಅವರು ಇದಾದ ನಂತರ ಸುಮಾರು ಮುದ್ದೇಬಿಹಾಳದ ಎಲ್ಲ ಸಂಜೀವಿನಿ ಬಳಗದ ಮತ್ತು ವೀರೇಶ್ ನಗರದ ಎಲ್ಲ ಗೆಳೆಯರ ಬಳಗ ಸೇರಿ ಮಂತ್ರಾಲಯ ಜಮಖಂಡಿಯಿಂದ ಮಂತ್ರಾಲಯ ಪಾದಯಾತ್ರೆ ಮತ್ತು ಅಕ್ಕಿ ಆಲೂರಿಂದ ಬಂದ ಪಾದಯಾತ್ರೆಗಳಿಗೆ ರಾತ್ರಿ ಊಟದ ವ್ಯವಸ್ಥೆ ಮತ್ತು ಬೆಳಿಗ್ಗೆ ಉಪಹಾರದ ವ್ಯವಸ್ಥೆ ಇರುತ್ತದೆ. ಇದಕ್ಕೆ ಸಾಕಷ್ಟು ಮುದ್ದೇಬಿಹಾಳದ ಎಲ್ಲ ದಾನಿಗಳಿದ್ದಾರೆ. ಅವರಿವರು ಏನಂದ್ರೆ ಸಾಕಷ್ಟು ಹಣ ಸಹಾಯ ಮತ್ತು ಧಾನ್ಯ ಸಹಾಯಗಳು ಮಾಡಿರ್ತಾರೆ. ಅವರೆಲ್ಲರನ್ನು ಸಂಗ್ರಹ ಮಾಡಿ ಇವತ್ತಿನ ದಿವಸ ಮತ್ತು ನಮ್ಮ ಮುತ್ತು ಗಣಾಚಾರ್ಯ ಅವರು ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಅವ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಮತ್ತು ಕೆಂದೋಳಿ ನಮ್ಮ ಶೇಖರ್ ಅವರು, ಕೆಂದೋಳಿ ಅವರು, ಬಿಜಾಪುರ ಶಿವ ಅವರು ಕೂಡ ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಮಾಡಿರ್ತಾರೆ. ಇದೇ ರೀತಿ ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ನಾಳೆ ಬೆಳಗ್ಗೆ ಅವರು ನಶಿನ 6 ಗಂಟೆಯ ಒಳಗೆ ಪ್ರಸಾದ ಮಾಡ್ಕೊಂಡು ಜಮಖಂಡಿ ಇದು ಮಂತ್ರಾಲಯಕ್ಕೆ ಹೋಗ್ತಾರೆ. ಅವರು ಎಲ್ಲರಿಗೆ ರಾಯರು ಒಳ್ಳೇದು ಮಾಡಲಿ ಮತ್ತು ನಮ್ಮ ಮುದ್ದೇಬಿಹಾಳದಿಂದ ಎಲ್ಲ ಭಕ್ತರು ಮತ್ತು ಪಾದಯಾತ್ರೆಗಳಿಗೆ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.